ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿ ಜೈಲು ಪಾಲಾಗಿದ್ದ darshan ಹರಸಾಹಸ ಪಟ್ಟು ಜೈಲಿನಿಂದ ತಾತ್ಕಾಲಿಕವಾಗಿ ಮುಕ್ತಿಯನ್ನ ಪಡೆದಿದ್ದಾರೆ. ಪತ್ನಿಯ ಹೋರಾಟ, ಶ್ರಮ ಇದೆಲ್ಲವನ್ನ ಗಮನಿಸಿದ್ದಾರೆ ಕೂಡ. ಇಷ್ಟಾದ್ಮೇಲೆ darshan ಬುದ್ಧಿ ಕಲ್ತ್ರ? ಗೆಳತಿಯ ಸಹವಾಸ, ಯಾವ ಗೆಳತಿಯ ಕಾರಣದಿಂದಾಗಿಯೇ ಜೈಲುವಾಸ ಅನುಭವಿಸ್ತಿದ್ದಾರೆ ಅನ್ನೋ ಆರೋಪ ಇದೆಯೋ, ಆ ಗೆಳತಿಯ ಸಹವಾಸದಿಂದ ದೂರ ಸರಿಯೋ ಪ್ರಯತ್ನವನ್ನ ಮಾಡ್ತಿದ್ದಾರಾ ಅನ್ನೋ ಪ್ರಶ್ನೆಗೆ ಇಲ್ಲ ಅನ್ನೋ ಉತ್ತರ ಲಭ್ಯವಾಗ್ತಾ ಇದೆ. ತಾನ್ ಜೈಲಿಂದ ಆಚೆ ಬಂದ್ರೆ ಸಾಕಾಗೋದಿಲ್ಲ, ಪವಿತ್ರಾಳನ್ನ ಕೂಡ ಜಾಮೀನಿನ ಮೇಲೆ ಬಿಡುಗಡೆಗೊಳಿಸಬೇಕು ಅನ್ನೋ ಪ್ರಯತ್ನವನ್ನ ಮುಂದುವರೆಸಿದ್ದಾರಂತೆ darshan. ಆ ಕುರಿತಾದ ಒಂದು ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ಸುಬ್ಬಿ ರಿಲೀಸ್ ಆಗ್ಬೇಕು ಎಂದು ಸುಬ್ಬ ಹಠ. ದಾಸನಿಗೆ ಕೆಟ್ಟ ಮೇಲೂ ಬುದ್ಧಿ ಬಂದಿಲ್ವಾ? Pavithra Gowda ಅಂಡ್ darshan ತೂಗು ಕಮ್ಮಿ ಇಲ್ಲ ಅಂತ ಸಾರಿ ಸಾರಿ ಹೇಳಿವೆ. ಇತ darshan ಆಸ್ಪತ್ರೆಯಲ್ಲಿ, ಅತ್ತ Pavithra Gowda ಪರಪ್ಪನ ಅಗ್ರಹಾರದಲ್ಲಿ. ಆದ್ರೂ ಈ ಇಬ್ಬರ ನಡುವಿನ ಪ್ರೀತಿ ಮಾತ್ರ ಕಮ್ಮಿಯಾಗಿಲ್ಲ. ಹೌದು, Pavithra Gowda ಕೂಡ ರಿಲೀಸ್ ಆಗ್ಬೇಕು ಅಂತ darshan ಹಠ ಹಿಡಿದು ಕೂತಿದ್ದಾರಂತೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ Pavithra Gowda ಪ್ರಮುಖ ಆರೋಪಿಯಾಗಿದ್ದು, ಆರೋಪಿ ನಂಬರ್ 1 ಅಂದ್ರೆ A1 ಪಟ್ಟ ಪಡೆದಿದ್ದಾರೆ. ಅದರಲ್ಲೂ ಪವಿತ್ರ ಗೌಡಳ ಕಾರಣಕ್ಕೆ ಈ ಕೊಲೆ ನಡೆದಿದ್ದು ಜಗಜ್ಜಾಹೀರಾಗಿದೆ. ಈಗ ಮತ್ತೆ ಇವರಿಬ್ಬರ ಪ್ರೀತಿ ಚಿಗುರೊಡೆದಿದೆ. ಆದ್ರೆ ಇಷ್ಟೆಲ್ಲ ಆದ ಮೇಲೂ ಇರೋದು ಪ್ರೀತಿನ ಅಥವಾ ಭಯಾನ ಅಂತ darshan ಆಪ್ತ ವಲಯದಲ್ಲಿ ಹೊಸದೊಂದು ಚರ್ಚೆ ಶುರುವಾಗಿದೆ. ಇದ್ದಾರಂತೆ. ಅಲ್ಲದೆ ಆಪ್ತರ ಬಳಿ ಆಕೆಗೂ ಜಾಮೀನು ಸಿಗುವಂತೆ ಮಾಡಿ ಅಂತ darshan ಹೇಳಿದ್ದಾರಂತೆ. ಇದು Pavithra Gowda ಬಳಿ ಏನಾದ್ರೂ darshan ವೀಕ್ನೆಸ್ ಇದೆಯಾ ಅನ್ನೋ ಅನುಮಾನ ದಟ್ಟವಾಗ್ತಿದೆ. Nagaraj, crime bureau, Republic Kannada.
Renukaswamy ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿ ಜೈಲು ಪಾಲಾಗಿದ್ದ darshan ಹರಸಾಹಸ ಪಟ್ಟು ಜೈಲಿನಿಂದ ತಾತ್ಕಾಲಿಕವಾಗಿ ಮುಕ್ತಿಯನ್ನ ಪಡೆದಿದ್ದಾರೆ. ಪತ್ನಿಯ ಹೋರಾಟ, ಶ್ರಮ ಇದೆಲ್ಲವನ್ನ ಗಮನಿಸಿದ್ದಾರೆ ಕೂಡ. ಇಷ್ಟಾದ್ಮೇಲೆ darshan ಬುದ್ಧಿ ಕಲ್ತ್ರ? ಗೆಳತಿಯ ಸಹವಾಸ, ಯಾವ ಗೆಳತಿಯ ಕಾರಣದಿಂದಾಗಿಯೇ ಜೈಲುವಾಸ ಅನುಭವಿಸ್ತಿದ್ದಾರೆ ಅನ್ನೋ ಆರೋಪ ಇದೆಯೋ, ಆ ಗೆಳತಿಯ ಸಹವಾಸದಿಂದ ದೂರ ಸರಿಯೋ ಪ್ರಯತ್ನವನ್ನ ಮಾಡ್ತಿದ್ದಾರಾ ಅನ್ನೋ ಪ್ರಶ್ನೆಗೆ ಇಲ್ಲ ಅನ್ನೋ ಉತ್ತರ ಲಭ್ಯವಾಗ್ತಾ ಇದೆ. ತಾನ್ ಜೈಲಿಂದ ಆಚೆ ಬಂದ್ರೆ ಸಾಕಾಗೋದಿಲ್ಲ, ಪವಿತ್ರಾಳನ್ನ ಕೂಡ ಜಾಮೀನಿನ ಮೇಲೆ ಬಿಡುಗಡೆಗೊಳಿಸಬೇಕು ಅನ್ನೋ ಪ್ರಯತ್ನವನ್ನ ಮುಂದುವರೆಸಿದ್ದಾರಂತೆ darshan. ಆ ಕುರಿತಾದ ಒಂದು ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ಸುಬ್ಬಿ ರಿಲೀಸ್ ಆಗ್ಬೇಕು ಎಂದು ಸುಬ್ಬ ಹಠ. ದಾಸನಿಗೆ ಕೆಟ್ಟ ಮೇಲೂ ಬುದ್ಧಿ ಬಂದಿಲ್ವಾ? Pavithra Gowda ಅಂಡ್ darshan ತೂ ಕಮ್ಮಿ ಇಲ್ಲ ಅಂತ ಸಾರಿ ಸಾರಿ ಹೇಳಿವೆ. ಇತ darshan ಆಸ್ಪತ್ರೆಯಲ್ಲಿ, ಅತ್ತ Pavithra Gowda ಪರಪ್ಪನ ಅಗ್ರಹಾರದಲ್ಲಿ. ಆದ್ರೂ ಈ ಇಬ್ಬರ ನಡುವಿನ ಪ್ರೀತಿ ಮಾತ್ರ ಕಮ್ಮಿಯಾಗಿಲ್ಲ. ಹೌದು, Pavithra Gowda ಕೂಡ ರಿಲೀಸ್ ಆಗ್ಬೇಕು ಅಂತ darshan ಹಠ ಹಿಡಿದು ಕೂತಿದ್ದಾರಂತೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ Pavithra Gowda ಪ್ರಮುಖ ಆರೋಪಿಯಾಗಿದ್ದು, ಆರೋಪಿ ನಂಬರ್ 1 ಅಂದ್ರೆ A1 ಪಟ್ಟ ಪಡೆದಿದ್ದಾರೆ. ಅದರಲ್ಲೂ ಪವಿತ್ರ ಗೌಡಳ ಕಾರಣಕ್ಕೆ ಈ ಕೊಲೆ ನಡೆದಿದ್ದು ಜಗಜ್ಜಾಹೀರಾಗಿದೆ. ಈಗ ಮತ್ತೆ ಇವರಿಬ್ಬರ ಪ್ರೀತಿ ಚಿಗುರೊಡೆದಿದೆ. ಆದ್ರೆ ಇಷ್ಟೆಲ್ಲ ಆದ ಮೇಲೂ ಇರೋದು ಪ್ರೀತಿನ ಅಥವಾ ಭಯಾನ ಅಂತ darshan ಆಪ್ತ ವಲಯದಲ್ಲಿ ಹೊಸದೊಂದು ಚರ್ಚೆ ಶುರುವಾಗಿದೆ. ಇದ್ದಾರಂತೆ. ಅಲ್ಲದೆ ಆಪ್ತರ ಬಳಿ ಆಕೆಗೂ ಜಾಮೀನು ಸಿಗುವಂತೆ ಮಾಡಿ ಅಂತ darshan ಹೇಳಿದ್ದಾರಂತೆ. ಇದು Pavithra Gowda ಬಳಿ ಏನಾದ್ರೂ darshan ವೀಕ್ನೆಸ್ ಇದೆಯಾ ಅನ್ನೋ ಅನುಮಾನ ದಟ್ಟವಾಗ್ತಿದೆ. Nagaraj, crime bureau, Republic Kannada.
Renukaswamy ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿ ಜೈಲು ಪಾಲಾಗಿದ್ದ darshan ಹರಸಾಹಸ ಪಟ್ಟು ಜೈಲಿನಿಂದ ತಾತ್ಕಾಲಿಕವಾಗಿ ಮುಕ್ತಿಯನ್ನ ಪಡೆದಿದ್ದಾರೆ. ಪತ್ನಿಯ ಹೋರಾಟ, ಶ್ರಮ ಇದೆಲ್ಲವನ್ನ ಗಮನಿಸಿದ್ದಾರೆ ಕೂಡ. ಇಷ್ಟಾದ್ಮೇಲೆ darshan ಬುದ್ಧಿ ಕಲ್ತ್ರ? ಗೆಳತಿಯ ಸಹವಾಸ, ಯಾವ ಗೆಳತಿಯ ಕಾರಣದಿಂದಾಗಿಯೇ ಜೈಲುವಾಸ ಅನುಭವಿಸ್ತಿದ್ದಾರೆ ಅನ್ನೋ ಆರೋಪ ಇದೆಯೋ, ಆ ಗೆಳತಿಯ ಸಹವಾಸದಿಂದ ದೂರ ಸರಿಯೋ ಪ್ರಯತ್ನವನ್ನ ಮಾಡ್ತಿದ್ದಾರಾ ಅನ್ನೋ ಪ್ರಶ್ನೆಗೆ ಇಲ್ಲ ಅನ್ನೋ ಉತ್ತರ ಲಭ್ಯವಾಗ್ತಾ ಇದೆ. ತಾನ್ ಜೈಲಿಂದ ಆಚೆ ಬಂದ್ರೆ ಸಾಕಾಗೋದಿಲ್ಲ, ಪವಿತ್ರಾಳನ್ನ ಕೂಡ ಜಾಮೀನಿನ ಮೇಲೆ ಬಿಡುಗಡೆಗೊಳಿಸಬೇಕು ಅನ್ನೋ ಪ್ರಯತ್ನವನ್ನ ಮುಂದುವರೆಸಿದ್ದಾರಂತೆ darshan. ಆ ಕುರಿತಾದ ಒಂದು ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ಸುಬ್ಬಿ ರಿಲೀಸ್ ಆಗ್ಬೇಕು ಎಂದು ಸುಬ್ಬ ಹಠ. ದಾಸನಿಗೆ ಕೆಟ್ಟ ಮೇಲೂ ಬುದ್ಧಿ ಬಂದಿಲ್ವಾ? Pavithra Gowda ಅಂಡ್ darshan ತೂ ಕಮ್ಮಿ ಇಲ್ಲ ಅಂತ ಸಾರಿ ಸಾರಿ ಹೇಳಿವೆ. ಇತ darshan ಆಸ್ಪತ್ರೆಯಲ್ಲಿ, ಅತ್ತ Pavithra Gowda ಪರಪ್ಪನ ಅಗ್ರಹಾರದಲ್ಲಿ. ಆದ್ರೂ ಈ ಇಬ್ಬರ ನಡುವಿನ ಪ್ರೀತಿ ಮಾತ್ರ ಕಮ್ಮಿಯಾಗಿಲ್ಲ. ಹೌದು, Pavithra Gowda ಕೂಡ ರಿಲೀಸ್ ಆಗ್ಬೇಕು ಅಂತ darshan ಹಠ ಹಿಡಿದು ಕೂತಿದ್ದಾರಂತೆ.
ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ Pavithra Gowda ಪ್ರಮುಖ ಆರೋಪಿಯಾಗಿದ್ದು, ಆರೋಪಿ ನಂಬರ್ 1 ಅಂದ್ರೆ A1 ಪಟ್ಟ ಪಡೆದಿದ್ದಾರೆ. ಅದರಲ್ಲೂ ಪವಿತ್ರ ಗೌಡಳ ಕಾರಣಕ್ಕೆ ಈ ಕೊಲೆ ನಡೆದಿದ್ದು ಜಗಜ್ಜಾಹೀರಾಗಿದೆ. ಈಗ ಮತ್ತೆ ಇವರಿಬ್ಬರ ಪ್ರೀತಿ ಚಿಗುರೊಡೆದಿದೆ. ಆದ್ರೆ ಇಷ್ಟೆಲ್ಲ ಆದ ಮೇಲೂ ಇರೋದು ಪ್ರೀತಿನ ಅಥವಾ ಭಯಾನ ಅಂತ darshan ಆಪ್ತ ವಲಯದಲ್ಲಿ ಹೊಸದೊಂದು ಚರ್ಚೆ ಶುರುವಾಗಿದೆ. ಇದ್ದಾರಂತೆ. ಅಲ್ಲದೆ ಆಪ್ತರ ಬಳಿ ಆಕೆಗೂ ಜಾಮೀನು ಸಿಗುವಂತೆ ಮಾಡಿ ಅಂತ darshan ಹೇಳಿದ್ದಾರಂತೆ. ಇದು Pavithra Gowda ಬಳಿ ಏನಾದ್ರೂ darshan ವೀಕ್ನೆಸ್ ಇದೆಯಾ ಅನ್ನೋ ಅನುಮಾನ ದಟ್ಟವಾಗ್ತಿದೆ. Nagaraj, crime bureau, Republic Kannada.
Renukaswamy ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿ ಜೈಲು ಪಾಲಾಗಿದ್ದ darshan ಹರಸಾಹಸ ಪಟ್ಟು ಜೈಲಿನಿಂದ ತಾತ್ಕಾಲಿಕವಾಗಿ ಮುಕ್ತಿಯನ್ನ ಪಡೆದಿದ್ದಾರೆ. ಪತ್ನಿಯ ಹೋರಾಟ, ಶ್ರಮ ಇದೆಲ್ಲವನ್ನ ಗಮನಿಸಿದ್ದಾರೆ ಕೂಡ. ಇಷ್ಟಾದ್ಮೇಲೆ darshan ಬುದ್ಧಿ ಕಲ್ತ್ರ? ಗೆಳತಿಯ ಸಹವಾಸ, ಯಾವ ಗೆಳತಿಯ ಕಾರಣದಿಂದಾಗಿಯೇ ಜೈಲುವಾಸ ಅನುಭವಿಸ್ತಿದ್ದಾರೆ ಅನ್ನೋ ಆರೋಪ ಇದೆಯೋ, ಆ ಗೆಳತಿಯ ಸಹವಾಸದಿಂದ ದೂರ ಸರಿಯೋ ಪ್ರಯತ್ನವನ್ನ ಮಾಡ್ತಿದ್ದಾರಾ ಅನ್ನೋ ಪ್ರಶ್ನೆಗೆ ಇಲ್ಲ ಅನ್ನೋ ಉತ್ತರ ಲಭ್ಯವಾಗ್ತಾ ಇದೆ. ತಾನ್ ಜೈಲಿಂದ ಆಚೆ ಬಂದ್ರೆ ಸಾಕಾಗೋದಿಲ್ಲ, ಪವಿತ್ರಾಳನ್ನ ಕೂಡ ಜಾಮೀನಿನ ಮೇಲೆ ಬಿಡುಗಡೆಗೊಳಿಸಬೇಕು ಅನ್ನೋ ಪ್ರಯತ್ನವನ್ನ ಮುಂದುವರೆಸಿದ್ದಾರಂತೆ darshan. ಆ ಕುರಿತಾದ ಒಂದು ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ಸುಬ್ಬಿ ರಿಲೀಸ್ ಆಗ್ಬೇಕು ಎಂದು ಸುಬ್ಬ ಹಠ. ದಾಸನಿಗೆ ಕೆಟ್ಟ ಮೇಲೂ ಬುದ್ಧಿ ಬಂದಿಲ್ವಾ? Pavithra Gowda ಅಂಡ್ darshan ತೂಗು ಕಮ್ಮಿ ಇಲ್ಲ ಅಂತ ಸಾರಿ ಸಾರಿ ಹೇಳಿವೆ. ಇತ darshan ಆಸ್ಪತ್ರೆಯಲ್ಲಿ, ಅತ್ತ Pavithra Gowda ಪರಪ್ಪನ ಅಗ್ರಹಾರದಲ್ಲಿ. ಆದ್ರೂ ಈ ಇಬ್ಬರ ನಡುವಿನ ಪ್ರೀತಿ ಮಾತ್ರ ಕಮ್ಮಿಯಾಗಿಲ್ಲ. ಹೌದು, Pavithra Gowda ಕೂಡ ರಿಲೀಸ್ ಆಗ್ಬೇಕು ಅಂತ darshan ಹಠ ಹಿಡಿದು ಕೂತಿದ್ದಾರಂತೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ Pavithra Gowda ಪ್ರಮುಖ ಆರೋಪಿಯಾಗಿದ್ದು, ಆರೋಪಿ ನಂಬರ್ 1 ಅಂದ್ರೆ A1 ಪಟ್ಟ ಪಡೆದಿದ್ದಾರೆ. ಅದರಲ್ಲೂ ಪವಿತ್ರ ಗೌಡಳ ಕಾರಣಕ್ಕೆ ಈ ಕೊಲೆ ನಡೆದಿದ್ದು ಜಗಜ್ಜಾಹೀರಾಗಿದೆ. ಈಗ ಮತ್ತೆ ಇವರಿಬ್ಬರ ಪ್ರೀತಿ ಚಿಗುರೊಡೆದಿದೆ. ಆದ್ರೆ ಇಷ್ಟೆಲ್ಲ ಆದ ಮೇಲೂ ಇರೋದು ಪ್ರೀತಿನ ಅಥವಾ ಭಯಾನ ಅಂತ darshan ಆಪ್ತ ವಲಯದಲ್ಲಿ ಹೊಸದೊಂದು ಚರ್ಚೆ ಶುರುವಾಗಿದೆ. ಇದ್ದಾರಂತೆ. ಅಲ್ಲದೆ ಆಪ್ತರ ಬಳಿ ಆಕೆಗೂ ಜಾಮೀನು ಸಿಗುವಂತೆ ಮಾಡಿ ಅಂತ darshan ಹೇಳಿದ್ದಾರಂತೆ. ಇದು Pavithra Gowda ಬಳಿ ಏನಾದ್ರೂ darshan ವೀಕ್ನೆಸ್ ಇದೆಯಾ ಅನ್ನೋ ಅನುಮಾನ ದಟ್ಟವಾಗ್ತಿದೆ. Nagaraj, crime bureau, Republic Kannada.